MBBS ಪರೀಕ್ಷೆಯಲ್ಲಿ ಗುಜರಾತ್ ಅವಳಿ ಮಕ್ಕಳಿಗೆ ಒಂದೇ ಅಂಕಗಳು. ಅಂದರೆ MBBS ಪರೀಕ್ಷೆಯಲ್ಲಿ ಒಂದೇ ರೀತಿ ಅಂಕಗಳನ್ನು ಪಡೆದ ಅವಳಿ ಸಹೋದರಿಯರು. ಈ ವಿಡಿಯೋದಲ್ಲಿ ಇದರ ಬಗ್ಗೆ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮಿಸ್ ಮಾಡದೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. MBBS ಪರೀಕ್ಷೆಯಲ್ಲಿ ಒಂದೇ ರೀತಿ ಅಂಕಗಳನ್ನು ಗಳಿಸುವ ಮೂಲಕ ವಿಶಿಷ್ಟ ದಾಖಲೆಯನ್ನು ಸೃಷ್ಟಿಸಿರುವ ಅವಳಿ ಸಹೋದರಿಯರು ಸುದ್ದಿಯಲ್ಲಿದ್ದಾರೆ. ಈ ಅವಳಿ ಸಹೋದರಿಯರು ಗುಜರಾತ್ನ ಸೂರತ್ ನಿವಾಸಿಯಾಗಿದ್ದು, ಅವರ ಹೆಸರುಗಳು ರೀಬಾ ಮತ್ತು ರಹೀನ್ ಹಫೀಜ್ ಆಗಿರುತ್ತಾರೆ ಮತ್ತು ಅಂತಿಮ MBBS ಪರೀಕ್ಷೆಗಳಲ್ಲಿ ಅದೇ ಅಂಕಗಳನ್ನು ಗಳಿಸುವ ಮೂಲಕ ಅಪರೂಪದ ಸಾಧನೆ ಮಾಡಿದ್ದಾರೆ. ಈ ಅವಳಿ ಸಹೋದರಿಯರು ಏಕಕಾಲದಲ್ಲಿ ವಡೋದರಾದ GMRS ವೈದ್ಯಕೀಯ ಕಾಲೇಜಿನಿಂದ MBBS ಒಟ್ಟು 935 ಅಂಕಗಳನ್ನು, ಅಂದರೆ 66.8% ಅಂಕಗಳನ್ನು ಗಳಿಸಿದ್ದಾರೆ. ನೆಕ್ಸ್ಟ್ ನೀಟ್ UGಯಲ್ಲಿ ಅದೇ ಅಂಕವನ್ನು ಗಳಿಸಿದ್ದ ಅವಳಿ ಸಹೋದರಿಯರು. ಅಂದರೆ ವರದಿಗಳ ಪ್ರಕಾರ ರೀಬಾ 10ನೇ ತರಗತಿ ಪರೀಕ್ಷೆಯಲ್ಲಿ 99% ಅಂಕಗಳನ್ನು ಗಳಿಸಿದ್ದಾರೆ. ರಹೀನ್ 98.5% ಅಂಕಗಳನ್ನು ಪಡೆದಿದ್ದರು. ಆದರೆ 12ನೇ ತರಗತಿಯಲ್ಲಿ ಅವರು ಕ್ರಮವಾಗಿ 98.2 ಮತ್ತು 97.3% ಅಂಕಗಳನ್ನು ಗಳಿಸಿದ್ದಾರೆ. ತರಬೇತಿ ಇಲ್ಲದೆಯೇ ಅವರು ನೀಟ್ UGಯಲ್ಲಿ ಅದ್ಭುತ ಪ್ರದರ್ಶನವನ್ನು ನೀಡಿದ್ದರು. ರೀಬಾ 97% ಅಂಕಗಳನ್ನು ಗಳಿಸಿದ್ದಾರೆ. ರಿಹಾನ್ 97.7% ಅಂಕಗಳನ್ನು ಗಳಿಸಿದ್ದರು. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, GMERS ವೈದ್ಯಕೀಯ ಕಾಲೇಜಿನಲ್ಲಿ ಈ ಇಬ್ಬರು ಸಹೋದರಿಯರು ಒಂದೇ ಹಾಸ್ಟೆಲ್ನಲ್ಲಿ ವಾಸಿಸುತ್ತಿದ್ದರು ಮತ್ತು ಒಟ್ಟಿಗೆ ಓದುತ್ತಿದ್ದರು. ಇದೀಗ ಈ ಅವಳಿ ಸಹೋದರಿಯರು ತಮ್ಮ ಯಶಸ್ಸಿಗೆ ತಮ್ಮ ತಾಯಿ ಮತ್ತು ಅಜ್ಜ ಅಜ್ಜಿ ಕಾರಣ ಎಂದು ಹೇಳುತ್ತಾರೆ. ನಾವು ಅನೇಕ ಏರಿಳಿತಗಳನ್ನು ಕಂಡಿದ್ದೇವೆ, ಆದರೆ ನನ್ನ ತಾಯಿ ನಮಗೆ ನಿರಂತರ ಶಕ್ತಿ ಮತ್ತು ಸ್ಫೂರ್ತಿಯ ಮೂಲವಾಗಿದ್ದರು ಎಂದು ರಹೀನ್ ಹೇಳುತ್ತಾರೆ. ಇದೇ ತರಹದ ಮತ್ತಷ್ಟು ಉದ್ಯೋಗಕ್ಕೆ ಸಂಬಂಧಿಸಿದ ಸುದ್ದಿಗಳನ್ನು ಓದಲು ನಿಮ್ಮ Jobs and Education Update ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡುತ್ತಿರುವವರು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ Jobs and Education Update ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching, friends. ಎಲ್ರಿಗೂ ಧನ್ಯವಾದಗಳು.
Yeah.